ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ದಿನಾಂಕ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಗಂಟೆಗೆ ಬೆಂಗಳೂರು ನೆಲಮಂಗಲ ರಸ್ತೆ ಮಹದೇವಪುರ ಶ್ರೀ ಧರ್ಮಸ್ಥಳ ಕ್ಷೇತ್ರದ ಕ್ಷೇಮವನದಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜೈವಿಕ ಇಂಧನ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿಯ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಈ ಜೈವಿಕ ಇಂಧನ ಸಸಿಗಳನ್ನು ನೆಡುವ ಬೃಹತ್ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಇಲಾಖೆ ಸಚಿವರಾದ eshwar khandre ಅವರು ಚಾಲನೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಸಚಿವರು ಮಾತನಾಡುತ್ತಾ, ಈ ವಿಶ್ವ ಪರಿಸರ ದಿನಾಚರಣೆಯನ್ನ ಪ್ರಪಂಚದಾದ್ಯಂತ ಆಚರಿಸಲಾಗುತ್ತಿದ್ದು, ಮುಖ್ಯವಾಗಿ ಪರಿಸರ ಸಂರಕ್ಷಣೆ ಹಾಗೂ ಪರಿಸರ ಮಾಲಿನ್ಯ ತಡೆಗಟ್ಟಲು ಸಾರ್ವಜನಿಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ಅರಿವು ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿತ್ತು ಅಂತ ತಿಳಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಶಿವಶಂಕರ್ ಎಲ್, ಕ್ಷೇಮವನದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ನರೇಂದ್ರ ಶೆಟ್ಟಿ, ನಿರ್ವಹಣಾ ವಿಭಾಗದ ಜಯರಾಮ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾದ ಲೋಹಿತ್ ಬಿಆರ್, ಯೋಜನಾ ಸಮಾಲೋಚಕರಾದ ಡಾಕ್ಟರ್ ದಯಾನಂದ್ ಜಿಎನ್ ಅಧಿಕಾರಿಗಳು, ಬೆಂಗಳೂರು ಗ್ರಾಮಾಂತರ ವಲಯದ ಉಪ ಅರಣ್ಯ ಸಂರಕ್ಷಣಾ ಅಧಿಕಾರಿಗಳಾದ Santosh, R F O Manjunath, Nelamangala police inspector ಆದ ರಾಜು, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಡಿಎಫ್ಒ ಅನಿಲ್ ಕುಮಾರ್, ಬೆಂಗಳೂರು ಗ್ರಾಮಾಂತರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸಿಆರ್ ಗೌಡ, ಆಪ್ತ ಕಾರ್ಯದರ್ಶಿಗಳಾದ ಲೋಕೇಶ್ ಬಿಕೆ ಗೌಡ, ಸಲಹೆಗಾರರುಗಳಾದ ಸಂತೋಷ್ ಬಿಎಸ್, ಪ್ರಕೃತಿ ಪ್ರಸನ್ನ, ಕ್ಷೇಮವನದ ಪರಿಸರ ವಿಭಾಗದ ಶುಭಾಂಶು, ಅರ್ಚನಾ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಹಾ, ನೀವು ನಾನು ನೋಡ್ಕೊಂಡೆ. ಇನ್ನೊಂಚೂರು ಮೇಲೆ ಎತ್ರಪ್ಪ.
ನಮ್ಮ ರಾಜ್ಯದ ಕ್ರಿಯಾಶೀಲ ಮಂತ್ರಿಗಳು, ಮುಖ್ಯವಾಗಿ ಅವ್ರೇನು ಕೆಲಸ ಮಾಡ್ತಾರೆ ಅಂದರೆ ಒಂದೊಂದು ಕೆಲಸದಲ್ಲಿ ಒಂದೊಂದು ಅರ್ಥ ಇರೋಂಥ ಕೆಲಸ ಮಾಡೋಂಥದ್ದು ಶ್ರೀ eshwar khandre ಸಾಹೇಬರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿರಂದರೆ ಭಾಳ ಸಂತೋಷ ಆಗ್ತದೆ. ಅದರ ಜೊತೆಗೆ ಇಂಥ ಒಂದು ಜಾಗದಲ್ಲಿ ಪ್ರಕೃತಿ ಪ್ರಸನ್ನಕ್ಕೆ ನಾವು thanks ಹೇಳಬೇಕಾಗುತ್ತೆ. ಲೋಕೇಶ್ ಲೋಕೇಶ್ ಹೇಳಿದ ತಕ್ಷಣ ಎಲ್ಲ ಹೋಗ್ಬೇಕಾಗತ್ತೆ ಸರ್, ಅಲ್ಲಿ ಕಾರ್ಯಕ್ರಮ ಇಲ್ಲೇ ಮಾಡಬೇಕು ಅಂತ ಉತ್ಸಾಹ. ಬರೀ ಎರಡೇ ದಿನದಲ್ಲಿ ಮಾಡ್ತಾರೆ ಸರ್ ಕಾರ್ಯಕ್ರಮ. ಡಾಕ್ಟ್ರೇ hats off you and very happy. ನಮಗೆ ಮೊನ್ನೆ ಹೇಳ್ತಾ ಇದ್ದೆ ಡಾಕ್ಟರ್ ಸಾಹೇಬ್ ನರೇಂದ್ರ ಶೆಟ್ಟಿ ಸಾಹೇಬರಿಗೆ, ನೋಡಿ ಸೋಮವಾರ ಮದರ್ ಅವ್ರಿಗೆ ಅಡ್ಮಿಟ್ ಮಾಡಿದ್ದೆ, ಅವ್ರು ಇಲ್ಲಿದ್ದರು, ಒಂದು ವಾರದ ಮಟ್ಟಕ್ಕೆ ಇದ್ದರು, ಇವತ್ತು ಸಮಾಧಾನವಾಗಿ ಇದ್ದಾರೆ.
ಹಂಗೇನೆ ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಮಾತಾಡ್ಬೇಕಾಗತ್ತಲ್ಲ ಜಾಗ ನೋಡಿದ್ಮೇಲೆ ಅಲ್ಲಿ ಮಾತಾಡ್ಬೇಕಾದ್ರೆ ಶೆಟ್ಟರ್ ಹೇಳ್ತಾ ಇದ್ರು ನನಗೆ, ಮೂರು ವನಗಳಿದೆ, ಒಂದು ಕ್ಷೇಮವನ, ಸೌಖ್ಯವನ, ಶಾಂತಿವನ. ಶಾಂತಿವನ ಒಂದು ಧರ್ಮಸ್ಥಳದಲ್ಲಿ, ಅಲ್ಲಿ ನಾನು ಒಂದು ವಾರ ಸರ್ ನಾನು ಅಲ್ಲಿಗೆ ಹೋಗಿದ್ದೆ, ಒಂದು ವಾರ ನಾನು ಟ್ರೀಟ್ಮೆಂಟ್ ತೊಗೊಂಡೆ. ಅರ್ಥ ಅರ್ಥ ಇರೋಂಥ ಒಂದು ಜಾಗ ಹಾಗೂ ಒಂದು ಸಮಾನ ಸಮಾಧಾನಕರವಾದ ಜಾಗ. ಒಂದ್ಸರಿ ಹೊರಗಡೆ ಹೋಗ್ಬಿಟ್ರೆ ಈ ಥರ ಜಾಗದಲ್ಲಿ ನಾನು ಬಂದು ಏನಲ್ಲ ಅಂತ ಅದೇ ಆಟೋಮೆಟಿಕ್ಕಾಗಿ ನಮ್ಮ ಸರಿ ಮಾಡೋ ಅಂಥ ಜಾಗ ಇದೆ. ಅದ್ರ ಜೊತೆಗೆ ಬಂದು ಒಂದು ಗಿಡ ನೆಡೋ ಕಾರ್ಯಕ್ರಮ. ಗಿಡ ಇವತ್ತೇನು ನಡೀತಾ ಪ್ಲಾಂಟೇಶನ್ ಮಾಡ್ತಾ ಇದ್ದೀವಿ, ಒಂದೊಂದು ಪ್ಲ್ಯಾಂಟ್ಗೆ ಒಬ್ಬೊಬ್ಬರು ನೋಡ್ಕೊಳ್ಳೋ ಥರ ಮಾಡ್ತೀನಿ ಅಂತ ಡಾಕ್ಟರ್ ನರೇಂದ್ರ ಅವರು ಹೇಳಿದ್ದು ಭಾಳ ಸಂತೋಷ ಆಯಿತು ನನಗೆ. ಅದ್ರ ಜೊತೆ ನಮ್ಮ ಎಮ್ ಡಿ ಅವರು, ಕ್ರಿಯಾಶೀಲ ಎಮ್ ಡಿ ನನಗಿದ್ದಾರೆ ಶಿವಶಂಕರ್ ಅವರು. ತಾವು ಹೇಳ್ದಂಗೆ ಸುವರ್ಣ ಅಕ್ಷರಗಳಲ್ಲಿ ಬರೆಯುವಂಥ ದಿನ ಅಂತ ಹೇಳ್ತಾರೆ. ಈ ವಿಚಾರದಲ್ಲಿ ವಿಶ್ವ ಪರಿಸರ ದಿನಾಚರಣೆ ದಿನಾಚರಣೆ ಅಂಗವಾಗಿ ಏನು ನಾವು ಕಾರ್ಯಕ್ರಮ ಹಮ್ಮಿಕೊಬೇಕು ಅಂತ ಡಿಸೈಡ್ ಮಾಡಿ ಇವು ಬರೀ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ನಾನು ಡಾಕ್ಟರ್ ನರೇಂದ್ರ ಶೆಟ್ಟಿ ಶೆಟ್ಟರಿಗೆ ಭಾಳ ಧನ್ಯವಾದ ಸಲ್ಲಿಸಲು ಇಚ್ಛೆ ಪಡ್ತೀನಿ. ಅದ್ರ ಜೊತೆ ಈ ಪ್ರಕೃತಿ ಪ್ರಸನ್ನ ಅಂತ ಹಿಂದೆ ಗ್ರೀನ್ ಶರ್ಟ್ ಹಾಕೊಂಡ್ಬಿಟ್ಟಿದ್ದಾನೆ. ಯಾವಾಗ ನೋಡಿದ್ರು ಏನೋ ಒಂದು ಗ್ರೀನಲ್ಲಿ ಮಾಡಬೇಕು, ಗ್ರೀನ್ರಿಗೋಸ್ಕರ ಓಡಾಡಬೇಕು ಅನ್ನೋ ಅನ್ನೋರಿಗೆ ಭಾಳ ಮುಖ್ಯವಾಗಿ ನಾವು ಪ್ರೋತ್ಸಾಹ ನೀಡಬೇಕಾಗತ್ತೆ. ಇವತ್ತು ತಾವು ನೋಡ್ದಂಗೆ Eshwar Khandre ಸಾಹೇಬ್ರು ಇಲ್ಲಿ ಬಂದು ಇಷ್ಟೊತ್ತು ನಮ್ಮ ಜೊತೆ ಇದ್ದು ಪ್ಲಾಸ್ಟಿಕ್ ಬಗ್ಗೆ ಮಾತಾಡಿದ್ರು. ನನ್ನ ಒಂದು ಇದ್ರ ಬಗ್ಗೆ ಈ ಪ್ಲಾಸ್ಟಿಕ್ ಮುಕ್ತ ಬಸವನಗುಡಿ ಅಂತ ನಾನು ಕಾರ್ಯಕ್ರಮ ಮಾಡಿದ್ದೆ ಈಗಾಗಲೇ ಹತ್ತು ವರ್ಷದಿಂದನೇ, ಭಾಳ ಚೆನ್ನಾಗಾಯಿತು ಕಾರ್ಯಕ್ರಮ. ಅದೇ ರೀತಿ ಇವತ್ತು ಈ ಮಾತಾಡ್ತಾ ಇದ್ದಾರೆ ಅಂದರೆ ಮೊನ್ನೆ ನೀವು ನೋಡಿದ್ರೆ ನನಗೆ ವಿಧಾನಸೌಧ ಎದುರುಗಡೆ ವಿಶ್ವ ಪರಿಸರ ದಿನಾಚರಣೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕಡೆಯಿಂದ ಏನು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ, ಭಾಳ ಚೆನ್ನಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿ ಮುಖ್ಯವಾಗಿ ಮಕ್ಕಳಿಗೆ, ಸ್ಟೂಡೆಂಟ್ಸ್, ಅದು ಸ್ಕೂಲ್ ಸ್ಟೂಡೆಂಟ್ಸ್ಗೆ ಒಂದು ಸಂದೇಶ ಕೊಟ್ಟರು. ಏನು ಸರ್ಕಾರ ಏನು ಸಂದೇಶ ಕೊಟ್ಟಿದೆ ಅಂದರೆ ಕರ್ನಾಟಕ ಮುಕ್ತ ಪ್ಲಾಸ್ಟಿಕ್ಕನ್ನು ಮಾಡೋ ಅಂತ ಸಂದೇಶ. ಈ ಸಾರಿ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ ಮಾಡೋ ಅಂಥ ಕಾರ್ಯಕ್ರಮ ಎಲ್ಲರೂ ಹಮ್ಮಿಕೋಬೇಕು ಅಂತ.
ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕ.
ಆ ರೀತಿ ಮಕ್ಕಳು ಕೂಡ ಮಕ್ಕಳು ಕೂಡ ಕೂಡ ಏನು ಭಾಗಿಯಾಗಿದ್ದರು, ಮ್ಯಾರಥಾನ್ ಮಾಡಿದ್ರು, ನಮ್ಮ ಜೊತೆ ನಡ್ಕೊಂಡು ಹೋದರು, ಎಲ್ಲ ಉತ್ಸಾಹದಿಂದ ಮಾಡಿದ್ರು ಕೆಲಸ.
ಮರಗಳನ್ನ ಸಂರಕ್ಷಣೆ ಮಾಡ್ತೀವಿ, ಒಂದೊಂದು ಮರ ನಾವು ನೋಡ್ಕೊತೀವಿ ಅಂತ ಕೂಡ ಹೇಳಿದ್ರು. ಅದ್ರ ಜೊತೆ ಸರ್ಕಾರ ಒಂದು ಇನ್ನೊಂದು ಚಿಂತನೆ ಮಾಡಿದೆ, ಕ್ಲಬ್ಗಳು ಮಾಡೋ ಅಂಥದ್ದು, ಸ್ಕೂಲಲ್ಲಿ ಕ್ಲಬ್ಗಳು ಮಾಡೋ ಅಂಥದ್ದು. ಇಪ್ಪತ್ತೈದು ಇಪ್ಪತ್ತೈದು ಜನಗಳನ್ನ, ಸ್ಟೂಡೆಂಟ್ಸ್ನ ಒಂದೆಲ್ಲ ಅದರ ಒಂದು ಅಧ್ಯಕ್ಷರು, ಅದಕ್ಕೊಂದು ಕಮಿಟಿ ಮಾಡ್ತಾ ಇದ್ರ ಬಗ್ಗೆನೂ ಚಿಂತನೆ ಮಾಡಿದ್ದೆ. ಒಂದೊಂದು ಸ್ಕೂಲಲ್ಲಿ ಇಪ್ಪತ್ತೈದು ಜನ ಇರಲೇಬೇಕು. ಆಮೇಲೆ ಈ ಮರಗಳು ಭಾಳ ಮುಖ್ಯವಾಗಿ ಗಿಡಗಳನ್ನ ಮರ ಆಗೋ ತನಕನೂ ಒಬ್ಬೊಬ್ಬರು ಒಂದೊಂದು ನೋಡ್ಕೋಬೇಕು ಅನ್ನೋದು ಒಂದು ಕಾನ್ಸೆಪ್ಟ್ ಏನು ಸರ್ಕಾರ ಮಾಡ್ತಾಯಿದೆ. ನಾವು ಸರ್ಕಾರದ ಜೊತೆ ಇದ್ಕೊಂಡು ಈ ಈ ಥರ ಕಾರ್ಯಕ್ರಮಗಳು ಮಾಡಬೇಕು ಅಂತ ಈ ವಿಚಾರದಿಂದ ಎರಡೇ ದಿನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಡಾಕ್ಟರ್ ವೀರೇಂದ್ರ ಹೆಗ್ಡೆ ಸಾಹೇಬರಿಗೆ ನಾವು ಜಾಗ ನೋಡಿ ಅಲ್ಲಿ ಕೂಡ ನಾನು ಆಗಲೇ ತಿಳಿಸ್ತಾ ಇದ್ದೆ ನಮ್ಮ ಭಾಷಣದಲ್ಲಿ, ಧರ್ಮಸ್ಥಳದಲ್ಲಿ ಕೂಡ ನನ್ನಲ್ಲಿ ಒಂದು ವಾರ ಟ್ರೀಟ್ಮೆಂಟಲ್ಲಿ ಪಡ್ಕೊಂಡಿದ್ದೆ. ಆ ರೀತಿ ಎಲ್ಲರೂ ಬಂದು ಈ ರೀತಿ ಜಾಗಗಳಲ್ಲಿ ಸೇರಿ ಒಂದು ನೇಚುರೋಪತಿ, ಅದು ಏನು ನಮ್ಮ ಸಿ ಇ ಒ ಇದ್ದಾರೆ ಡಾಕ್ಟರ್ ನರೇಂದ್ರ ಶೆಟ್ಟಿ ಅವರು, ಅವ್ರ ಮಾರ್ಗದರ್ಶನದಲ್ಲಿ ಮಾಡಲಿ ಅಂತ ಕರೆಯನ್ನು ಕೊಡ್ತೀನಿ. ಹಾಗೂ ಈಗ ಐನೂರ ಒಂದು ಗಿಡ ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಪರವಾಗಿ ಏನಿವತ್ತು ಐನೂರ ಒಂದು ಗಿಡ ಇಲ್ಲಿ ನೆಡ್ತಾ ಇದ್ದೀವಿ, ಅವ್ರಿಗೆ ಧನ್ಯವಾದ ತಿಳಿಸ್ಬೇಕಾಗತ್ತೆ. ವೀರೇಂದ್ರ ಹೆಗ್ಡೆ ಅವ್ರಿಗೆ ನಾವು ಆಭಾರಿಯಾಗಿದ್ದೀವಿ. ಜಾಗ ಕೂಡ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಒಂದೊಂದು ಹೇಳ್ತಾ ಇದ್ರು ಈಗ ಮಾನ್ಯ ಸಚಿವರು, ಒಂದು ಗಿಡ ನಡ ನಡೋದು ಇಂಪಾರ್ಟೆಂಟ್ ಅಲ್ಲ, ನಡೆಸಿದ ಮೇಲೆ ಅದನ್ನು ಪಾಲನೆ ಪೋಷಣೆ ಭಾಳ ಇಂಪಾರ್ಟೆಂಟ್ ಅಂತ. ಅದೇ ರೀತಿ ನಮ್ಮ ನರೇಂದ್ರ ಅವ್ರಿಗೆ ನಾವು ಅದನ್ನು ಕರ್ನಾಟಕ ರಾಜ್ಯ ಜೈವಿಕ ಇಂಧನ ಅಭಿವೃದ್ಧಿ ಮಂಡಳಿ ಪರವಾಗಿ ನಾವು ರಿಕ್ವೆಸ್ಟ್ ಮಾಡೋದೇನು ಅಂದರೆ, ಈ ಗಿಡಗಳನ್ನ ಬೆಳೆಸಿ ನಮಗೆ ಮುಂದಿನ ದಿನಗಳಲ್ಲಿ ಇದೇ ಗಿಡಗಳು ನಮಗೆ ಭಾಳ ಇಂಪಾರ್ಟೆಂಟಾಗಿ ಯಾವುದು ನಮ್ಮ ಇಂಧನಕ್ಕೆ ಬಳಸ್ಕೆ ಬಳಸ್ಕೊಳ್ಳೋಂಥದ್ದು ಕಾರ್ಯನೂ ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ಈ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಟ್ಟಂಥ ಕ್ಷೇಮವನ ಎಲ್ಲ ಸಿಬ್ಬಂದಿ ವರ್ಗರಿಗೂ ಹಾಗೂ ತಮ್ಗಳು ತಾವುಗಳಿಗೆ ತಾವು ಇವತ್ತೇನು ಬಂದು ಈ ಕಾರ್ಯಕ್ರಮನ ನೋಡಿ ಅದಕ್ಕೆ ಒಂದು ಉತ್ತೇಜನ ಕೊಡ್ತಾ ಇದ್ದೀರ ಅನ್ನೋದಕ್ಕೆ ಭಾಳ ಇಂಪಾರ್ಟೆಂಟಾಗಿ ತಮಗೂ ಧನ್ಯವಾದ ಹೇಳ್ತಾ, ನನಗೆ ಮಾತಾಡೋಕ್ಕೆ ಒಂದು ಈಗಾಗಲೇ ಹೇಳಿದೆ.
ಹಸ್ತಾಂತರ.
ಅದರ ನಂತರ ಒಂದು ತ್ರಿಪುರ ವಾಸಿನಲ್ಲಿ ಕಾರ್ಯಕ್ರಮ ನಡೀತು, ಸರ್ಕಾರದ ಕಾರ್ಯಕ್ರಮ, ಅದು ತಮ್ಗೆ ಗೊತ್ತಿದೆ. ಅದು ಭಾಳ ಶಕ್ ಭಾಳ ಚೆನ್ನಾಗಿ ನಡೀತು ಆ ಕಾರ್ಯಕ್ರಮಗಳು. ಈ ಥರ ಕಾರ್ಯಕ್ರಮಗಳು, ಜನಜಾಗೃತಿ ಕಾರ್ಯಕ್ರಮಗಳು ಆಗಬೇಕು ಅಂತ ನಮ್ಮ ಸಿ ಇ ಒ ಅವರು ಕೂಡ, ನಮ್ಮ ಡಾಕ್ಟರ್ಗಳು, ನಮ್ಮ ಸ್ನೇಹಿತರುಗಳು ಕೂಡ ಎಲ್ಲರನ್ನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ ಈ ಸಂದರ್ಭದಲ್ಲಿ.
Okay sir.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.